Mysuru ಸ್ವಚ್ಛ ನಗರಿಯತ್ತ ಮತ್ತೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಅನ್ವೇಷಣೆ ಶುರು ಆಗ್ತಾ ಇದೆ ಅನ್ನೋದು ಗೊತ್ತಾಯಿತು. ಈ ಒಂದು ವಿಚಾರವಾಗಿ ಮೈಸೂರಿನಲ್ಲಿ ಯಾವ ರೀತಿ ಸ್ವಚ್ಛತೆನ ಹಮ್ಮಿಕೊಂಡಿದ್ದೀರಾ ಅಂತ ನಿಮ್ಮ ಪರ್ಸ್ನಲ್ ಆಗಿ ಹೇಗೆ ಅಂತ?
ಏನಂದರೆ Mysuru ನಗರದಲ್ಲಿ ಸ್ವಚ್ಛತೆ ಅಂದರೆ ಬರೀ ಸಿಟಿ ಒಳಗೆ ಅಂತ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಜನ ಓಡಾಡ್ತಾರೆ, ಜನ ನಿಬಿಡ ಪ್ರದೇಶಗಳಲ್ಲಿ, ಪ್ರವಾಸಿಗರು ಬರುವ ಜಾಗದಲ್ಲಿ ತೆಗೆದುಬಿಟ್ರೆ ಸಾಕು ಅಂತ. ಅದಷ್ಟೇ ಅಲ್ಲ ಸ್ವಚ್ಛತೆ, ನಾಗರಿಕರು ಮನೆ ಮನೆ ಮುಂದೆ ಏನು ಬರ್ತಾ ಇದ್ದಾರೆ, ಏನು ಹಸಿ ಮತ್ತು ಒಣಕಸನ ಬೇರ್ಪಡಿಸ್ಕೊಡ್ಬೇಕು ಅಂತಾರೆ, ಅದನ್ನು ಮಾಡಬೇಕು. ಜೊತೆಗೆ ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ ಮೈಸೂರಿನ ರಾಜಕಾಲುವೆ ತಡೆಗೋಡೆ ಇಲ್ಲದೆ ಇರುವ ಕಾರಣಕ್ಕೆ ರಾಜಕಾಲುವೆಗೆ ಎಸ್ಬಿಟ್ಟು ಹೋಗೋದು, ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ನಾನು MG ರೋಡಿನ ತರಕಾರಿ ಮಾರ್ಕೆಟ್ ಹತ್ರ ಚೀಲದಲ್ಲಿ ಕಸವನ್ನು ತುಂಬಿ ಎಸಿತಾ ಇರೋದನ್ನು ನೋಡಿದ್ದೀವಿ. ಯಾರು ಜನಕ್ಕೆ ಹೆಂಗೆ ಅದನ್ನು ಅವೇರ್ನೆಸ್ ಕೊಡಬೇಕು? ಇಷ್ಟೆಲ್ಲ ಮಾಡ್ತಾಯಿದ್ರು Mysuru ನಗರ ಅನೇಕ ಕಾರಣಕ್ಕೆ ಸ್ವಚ್ಛವಾಗಿ ಕಾಣ್ತಾ ಇದೆ. ಪೌರ ಕಾರ್ಮಿಕರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಾಗರಿಕರು ಕೈ ಜೋಡಿಸ್ಬೇಕು. ನಾಗರಿಕರ ಸಹಾಯ ಇಲ್ಲದೇ ಇದ್ದರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾಗರಿಕರು ಕೈ ಜೋಡಿಸ್ಬೇಕು. Mysuru ಈ ಬಾರಿ ಆದರೂ ಸ್ವಚ್ಛ ನಗರಿ ಆಗಬೇಕು. ಆದರೆ ವಾರ್ಡಿನ ಪ್ರಮುಖ ಸ್ಥಳಗಳಲ್ಲೂ ವೀಕ್ಷಣೆ ಆಗಬೇಕು, ಪ್ರಮುಖ ಸ್ಥಳಗಳ ಒಳಗೂ ಹೋಗಬೇಕು. ಅನೇಕ ನಮ್ಮ ಮಾರ್ಕೆಟ್ಗಳಿದೆ, ಮಾರ್ಕೆಟ್ ಒಳಗಡೆ ಇನ್ನೂ ಹೋಗಿಲ್ಲ. ಅದನ್ನು ಮಾಡಿದಾಗ ಮಾತ್ರ ಸ್ವಚ್ಛ ಸರ್ವೇಕ್ಷಣೆಗೆ ಒಳ್ಳೆಯದಾಗತ್ತೆ ಅಂತ ಅನಿಸುತ್ತೆ. ಈ ಥರ ನಮ್ಮದು ರಾಜಕಾಲುವೆಗಳನ್ನ ಕ್ಲೀನ್ ಮಾಡೋ ಮುಖಾಂತರ ಅಲ್ಲಿ ಕಸ ಎಸೆದೇ ಇರೋ ಥರ ನಾವೇ ನೋಡ್ಕೋಬೇಕು ಸರ್.